ಆ ಆ.
ಇವ್ ಹಿಂಡಿ ಬೆಂಕಿ ಬಿದ್ದು ಹೋಗ್ಲಿಕ್ಕೆ
ನಿನ್ನ ಹಿಂಡಿ ಬಿಸ್ತೀರ ಹಾಕ್ಲಿಕ್ಕೆ.
ಹೋಗ್ತಾ ಇದ್ದೀರಾ?
ಹೌದು.
ಸ್ವರ ಏರ್ಸ್ತೀರಾ?
ಸ್ವರಕ್ಕೆ ಪ್ರತಿಯಾಗಿ ಸ್ವರ.
ಹೆಚ್ಚಾಗ್ತದ?
ಹೆಚ್ಚಾಯ್ತು ಅಂತ ಆದ್ರೆ
ಹೆಚ್ಚು ಹೆಚ್ಚಾದ್ರೆ ಆ ಹುಚ್ಚಿಡಿತ್ ನಿಮ್ಗೆ.
ಹಿಡಿಯುವುದು ಹುಚ್ಚು.
ಹುಚ್ಚಡಿಸ್ತೇನೆ ನಿನಗೆ.
ಏಯ್! ಬಡ ದೈವಗಳು ಯಾರು ನೀವು? ಯಾಕೆ ಬಂದ್ರಿ?
ನಾವ್ಯಾರಲ್ಲ ಹಾಗೆ.
ಹೇಗೆ ನಿಮ್ಮನ್ನು ಹಾರಿಸಿದ್ದು?
ನೀನು ಹೇಗೆ ಹಾರಿದ್ದು?
ಏಯ್! ಏ ಹುಚ್ಚು ದೈವಗಳ, ನೀನು ನೋಡಿದ್ರ,
ನಿನಗೆ ಎಲ್ಲರೂ ಒಂದೊಂದು ಹುಚ್ಚೆ.
ಏನು?
ನೀವು ಮೂರು ಒಟ್ಟಾಗಿ ಹಾಡ್ತಾ ಇದ್ದೀರಿ, ನಾನು ಒಬ್ಬನೇ ಹಾಡ್ತಾ ಇದ್ದೇನೆ.
ಹಾ, ಎಂತ ಹಾರ್ತೇನೆ?
ನಾನು ನಮ್ಮದು ಸಾಕಾಗ್ತದೆ, ನಮ್ಮದು ಹಾಗೆ ಮೂರು ಸುತ್ತು ಒಂದು ಗೊತ್ತು.
ಒಂದೇ ಸುತ್ತೋಳು ಪೂರೈಸಿ ಬಿಟ್ಟ. ಹಾ ಹಾ,
ಇದೊಂದು ಹೇಳೇ ಕಾಲ ಕಳೆದದ್ದು ನೀನು.
ನಿಮ್ಮದು ಇರುವುದೇ ಹಾರುವುದಕ್ಕಾಗಿ.
ಹೌದಾ?
ಆದ್ರೆ ನಾಳೆ ಹೆಸರು ಯಾರಿಗೆ?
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 ಹೆಸರು ನನಗೆ.
ಹೇಗೆ?
ನೋಡಿದವರೆಲ್ಲ ಹೇಳುವುದೇನು?
ಏನು?
ಏನು?
ಅಬ್ಬಬ್ಬಬ್ಬಬ್ಬ, ಅವ ಭದ್ರಾಸುರ ಒಬ್ಬ, ಆ ಭೂತ್ಗಳು ಒಂದು ಮೂರ್ನಾಲ್ಕು, ಅವನು ಎಂತ ಹಾರಿಸಿ ಬಿಟ್ಟ ಇವ.
ಹಾ ಹಾ, ಹಾರಿಸಿ ಬಿಟ್ಟದ.
ಹೌದು, ಹಾರಿಸಿ ಬಿಡು.
ಹೌದಾ?
ಅಬ್ಬಬ್ಬಬ್ಬ.
ಬಿಡುವುದು ಎಲ್ಲಿಗ?
ಏ, ಹಾಗೆಲ್ಲ ನಾವು ಹಾರುವವರಲ್ಲ.
ಆ
ಏನು?
ಸುಳ್ಳಲ್ಲ, ನೀನ್ ಯಾರ? ನೀನ್ ಯಾರ?
ನಾನಾ ಕೆಂಡದ ಹೊಳೆಯನ್ನ ಕೆಂಡದ ಮಳೆಯನ್ನು ಸುರಿಸುತ್ತಾ ಬಂದವ ನಾನು.
ಹಾ ಹಾ, ಉಳಿಗ ಉಳಿಗ ಹುಳಿ.
ನಾನೇ ಹೈಗುಳೆ. ಹಾಯ್ ಸೇರ್ಸ, ಹಾಯ್ ಹಾಯ್
ಸೇರಿಸ್ಕೊಳ್ಳಿಯ?
ಅದೆಂತದ ತಲೆ ಮೇಲೆ ಇಲ್ವಾ?
ಹಾಯ್ಗುಳಿ. ಯಾವ್ದು?
ನೀ ಇಷ್ಟೊತ್ತರಿಗೆ ಯಾವ ತೆಂಗಿನ ಮರದಲ್ಲಿದ್ದೆ?
ಯಾಕೆ?
ತೆಂಗಿನ ಸುಳಿ ಒಂದೂ ಬಿಡದೆ ಕಟ್ಕೊಂಡು ಬಂದಿದ್ದೀಯಲ್ಲ ತಲೆ ಮೇಲೆ.
ಇದು ಭಕ್ತರ ಕೊಡುಗೆ, ನನ್ನ ಪಾಲಿಗೆ ಉಡುಗೆ.
ನಿನ್ನ ಬಾ ಸಿರಿಯ
ಇದು ಸಿರಿ, ಸಿರಿಯ ನನ್ನ ಪಾಲಿಗೆ ಉಡುಗೆ.
ಬಟ್ಟೆ ಬೇಡ ನಿನಗೆ, ಹೌದಾ?
ಮತ್ತೆ ಬೇಕಂತಿಲ್ಲ. ಹಾ ಹಾ, ಏನು?
ಅಡ್ಡಿಲ್ಲ. ಆದ್ರೆ ತೆಂಗಿನ ಸುಳಿ ಕತ್ತರಿಸಿದ್ರೆ ಮಕ್ಕಳು ತಲೆ ಕಡ್ದಾಗ ಆಗ್ತದೆ.
ಯಾರು ಹೇಳಿದ್ದು?
ನಾನು ಹೇಳುದು.
ನೀನು ಹೇಳ್ಬೋದು.
ಹಾ
ಒಂದು ಸುಳಿ ತೆಗೆದ್ರೆ ತೆಂಗಿನ ಮರ ಹಾಳಾಗುದಿಲ್ಲ. ಅದು ತೆಗೆಯುವ ಕ್ರಮದಲ್ಲಿಯೇ ತೆಗಿಬೇಕು.
ಹಾ ಹಾ.
ನಿನ್ನಂತ ದುಷ್ಟರು ಹೋಗಿ ಕೈ ಹಾಕಿದ್ರೆ ಸತ್ತು ಹೋಗುದೆ. ಮತ್ತೆ
ನೀ ಹಾಗಾದ್ರೆ ತೆಂಗಿನ ಸುಳಿ ತೆಗಿಲಿಕ್ಕೆ ಅಡ್ಡಿಲ್ಲ ನೀನು.
ನಾವು ತೆಗೆಯುವುದಲ್ಲ, ಇದು ಭಕ್ತರನ್ನು ಪಾಲು ಕೊಟ್ಟಿರುವುದು.
ಮತ್ತೆ ಏಯ್, ಒಂದು ಕೊಟ್ರೆ
ಏಯ್, ಒಂದಕ್ಕೆ ಎರಡು, ಎರಡಕ್ಕೆ 10, 10ಕ್ಕೆ 30, 30ಕ್ಕೆ 60.
ಎರಡಕ್ಕೆ, 10ಕ್ಕೆ, 30ಕ್ಕೆ, 60ಕ್ಕೆ. ಹಾ ನೋಡು, ಪಾಪ ಅದೇ ದಾರಿಲೇ ಬಂದಿದ್ದಾರೆ ಅವರು, ಹೆಚ್ಚು ಮಾಡಲಿಲ್ಲ. ಪ್ರಥಮದಿಂದಲೂ 30ರಿಂದಲೇ ಶುರು ಮಾಡಿ 180ಕ್ಕೆ ಕೊನೆ ಮಾಡಿದ್ದಾರೆ ಅವರು.
ಅಲ್ಲಿ ಹದ ಆಯ್ತು.
ಹೌದು, 180 ಆಯ್ತಾ ಮಗ ಅಲ್ಲಿಗೆ ಚೊಯ್ಯ.
ಹಾ, ಏ, ಫಲದ ರೂಪದಲ್ಲಿ ನಾವು ಕೊಡ್ತೇವೆ ಭಕ್ತರಿಗೆ.
ಹಾಗೆ
ಅನುಗ್ರಹಿಸ್ತೇವೆ ನಾವು.
ಅಲ್ಲ, ಅಷ್ಟು ಅನುಗ್ರಹಿಸುವ ನೀವು ಕರಾವಳಿ ಬದಿ ಎಲ್ಲೂ ಹೋಗ್ಲಿಲ್ವಾ?
ಹಾ, ಯಾಕೆ?
ಯಾಕೆ?
ಎಲ್ಲಾ ತೆಂಗಿನ ಮರಗಳು ಬಾಕೊಂಡು ಹೀಗಾಗಿ ಒಂದಿಷ್ಟು ದೊಡ್ಡ ಕಾಯಿ ಬಿಡ್ತಾ ಉಂಟು.
ಅದಕ್ಕೆ ಕಾರಣ ನಾವ?
ನೀವು ಹೋಗ್ಲಿಲ್ವ? ಅಲ್ಲಿ ನಿಮ್ಮ ಅನುಗ್ರಹ ಇಲ್ವಾ?
ಅನುಗ್ರಹ ಇಲ್ಲ ಅಂತಲ್ಲ, ಅದಕ್ಕೆ ಕಾರಣ ನಾವಲ್ಲ,
ಮತ್ತೆ ಯಾರ?
ವಿಧಿ ನಿಯಮ.
ಹೌದಾ?
ಹೌದು.
ಎಲ್ಲಿ ಕೆಟ್ಟದಾದ್ರೂ ಬಿದ್ದಿ ನಿಮ್ಮ ಪಾಪಿ ಮಕ್ಕಳು, ಒಳ್ಳೇದಾದ್ರೆ ನಾವು ಅನುಗ್ರಹ.
ಮತ್ತೆ ಯಾವತ್ತು ಕೆಲವರಲ್ಲಿದ್ದಾರೆ ದೇವರೇ ಇಲ್ಲ, ಎಲ್ಲವೂ ನಾನೇ, ಎಲ್ಲವೂ ನನ್ನಿಂದಲೇ ಅಂತ ಹೇಳುವರಿದ್ದಾರೆ.
ಹಾ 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 ಹೌದು. ಹಾ,
ಅಂತವರ ಮನೆಯಲ್ಲಿ ಮಾತ್ರ ಹಾಗೆ ಆಗಿರುದು, ಎಲ್ಲರ ಮನೆಯಲ್ಲಿ ಹಾಗಾಗ್ಲಿಲ್ಲ.
ಓ, ದೇವ್ರಿದ್ದವ್ರ ದೇವ್ರು ಉಂಟು ಅಂತ ಹೇಳಿದವ್ರ ಮನೆ ಮಾತ್ರ ಕೊಡೋದು ನೀವು.
ದೇವರ ಭಯವೇ ಜ್ಞಾನದ ಆರಂಭ ಎನ್ನುವ ಹಾಗೆ ಮನದಲ್ಲಿ ಮೂಡಿಸುವುದಕ್ಕಾಗಿ ನಾವು ಬಂದವರು ಈ ಭೂಲೋಕಕ್ಕೆ.
ಅಲ್ಲ, ಬರೀ ಆಶ್ವಾಸನೆ ಕೊಡುವುದ, ಕೊಟ್ಟದ್ನೆಲ್ಲ ನಡೆಸ್ಕೊಡ್ತೀರಾ? ಅದು ನೋಡ್ಕೊಳ್ಬೇಕು.
ಅದು ನಿನ್ನ ಆಶ್ವಾಸನೆ ಕೊಡುವುದಷ್ಟೇ ಅಲ್ಲ,
ಕೊಡುವಾಗ ಇಷ್ಟಿಷ್ಟು ಕೊಡ್ತೇವೆ ನಾವು ಅಂತ ಹೇಳುವುದ, ಕಡೆಗೆ ಅಂತಾದ್ರೂ ಉಂಟಾ ಇಲ್ವಾ?
ಅದಕ್ಕೆ ಅವರವ್ರ ಕರ್ಮ, ಅವ್ರ ಹಣೆ ಬರ, ನಾವೇನ್ ಮಾಡ್ಲಿ ಬರ್ತದೆ?
ಹೌದಲ್ಲ?
ಯೋಗ ಇದ್ರೆ ಸಿಗ್ತದೆ ಎಲ್ಲವೂ.
ಯೋಗ ಇದ್ದರೆ ಸಿಗ್ತದೆ ಅದೆಲ್ಲ.
ಯೋಗ ಇದ್ರೆ ಮಾತ್ರ ಸಿಕ್ಕುದಲ್ಲ.
ಹಾ ಹಾ,
ಸಿಕ್ಕುವುದು.
ಆ ಯೋಗ ಬಹುಶಃ 5 ವರ್ಷದವರೆಗೂ ಕಾಯ್ತಾ ಇರುವುದೇ ಬಂತು ಬಹುಶಃ.
ಕಾಯಿ ಕಾಯಿ ತೊಂದರೆ ಇಲ್ಲ.
ಹಾ,
ಯೋಗಕ್ಕೆ ವರ್ಷ ಅಷ್ಟು ಇಷ್ಟು ಅನ್ನೋದಿಲ್ಲ ಹಾಗೆ.
ಹಾಗೆ ನೀನು ಹಾಯಿಗುಳಿ, ಇವ
ಹೈಗುಳಿ.
ನಾನು ಅಬ್ಬರದ ಬೊಬ್ಬರ್ಯ. ಏನಾಯ್ತಾ?
ಅಬ್ಬರದ ಬಬ್ಬರಿಯ.
ಏನು ಪ್ರಚಾರ ಪುಣ್ಯಾತ್ಮ ನಿನ್ನದ್ದು!
ಹೌದಾ, ಭಾರಿ ಪ್ರಚಾರ.
ಅಬ್ಬರದ ಬೊಬ್ಬರಿಯ ಒಮ್ಮೆ ನೋಡಿದ್ರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದ್ರೆ ಮಗದೊಮ್ಮೆ, ಮರೆತು ನಿರಾಶರಾಗದಿರಿ.
ಮಗದೊಮ್ಮೆ ನೋಡಲು ಮರೆಯದಿರಿ. ಒಂದೇ ಒಂದು ಅಬ್ಬರದ ಬಬ್ಬರಿಯ.
ಬರಿ ಪ್ರಚಾರ.
ಹಾ.
ಇದು ಅಬ್ಬರದ ಬೊಬ್ಬರಿಯ.
ಹೌದು.
ನಾನು ಕೆಲವು ಬೊಬ್ಬರಿಯ ಕೇಳಿದ್ದೇನೆ.
ಯಾವ ಯಾವ
ಎಲ್ಲಿ?
ಓ, ಆ ಕಡೆ ನೋಡು,
ಬೊಬ್ಬರಿಯವನ್ನ ಕೇಳಿದ್ರು?
ಹಾ.
ಒಂದು ಕಟ್ಟೆ ಕಾಣ್ಲಿ.
ಅದು ಬಬ್ಬರಿ ಕಟ್ಟೆ,
ಗೊಬ್ಬರದ ಕಟ್ಟೆ.
ಓ, ಆ ಕಡೆ ನೋಡು, ಒಂದು ಮರ ಕಾಣ್ಲಿ.
ಅದು ಬಬ್ಬರಿ ಮರ.
ಆಮೇಲೆ ಇನ್ನು ಬರೀ ಈ ಕಟ್ಟೆ ಮರ ಮಾತ್ರ ಅಲ್ಲ,
ಇನ್ನು ಹಾ,
ಮತ್ತೆ
ಯಾವ್ದಾದ್ರು ಮನೆಗೆ ಹೋಗಿ ನೋಡು, ಕೆಲವು ಬೊಬ್ಬರಿಯ ಉಂಟು.
ಕೆಲವು ಮನೆಯಲ್ಲಿಯೂ ಅಂದ್ರೆ
ಈಗೀಗಂತೂ ಬೊಬ್ಬರಿಗೆ ಲೆಕ್ಕ ಸಂಖ್ಯೆ
ಯಾವ ಬೊಬ್ಬರಿಯ ನೀನು ಹೇಳ್ತಾ ಇರುವುದಾ?
ಯಾರು ಮಾತಿನ ಅರ್ಥ ನನಗಾಗ್ಲಿಲ್ಲ ಈಗ.
ಹೆಣ್ಮಕ್ಳು ಸಿಕ್ಕುದಿಲ್ಲಲ್ಲ.
ಹಾ.
ಮದುವೆ ಆಗದೆ ಬೊಬ್ಬರಿ ಆಗಿದ್ದವರೇ ಹೆಚ್ಚೀಗ.
ಓ, ಮದುವೆ ಆಗಿದ್ದವರೆಲ್ಲ ಬಬ್ಬರಿ ಹಾಗಾದ್ರೆ?
ಆಗಲ್ಲ
ಹೌದು, ಮತ್ತೆ
ಹೌದಾ?
ಆಗಲ್ಲ ಆಗಲ್ಲ.
ಮದುವೆ ಆಗದೆ ಸತ್ತ ಹೆಣ್ಣಾದ್ರೆ ಅವಳಿ ಉಮ್ಮಲ್ತಿ.
ಹಾ ಹಾ,
ಮದುವೆ ಆಗದೆ ಸತ್ತ ಗಂಡಗ ಮದುವೆ ಆಗದೆ ಇದ್ದವರಿಗೆ ಬೊಬ್ಬರಿಯ.
ಆಗಲ್ಲ ಆಗಲ್ಲ.
ಹೌದಾ?
ಪ್ರೀತಿಗೊಳಪಡಿಸುವುದಕ್ಕಾಗಿ ಹಿರಿಯವರು ಹಾಗೆ ಹೇಳುವುದಷ್ಟೇ.
ಇರ್ಲಿ,
ಹಾ,
ಮರಣಿಸುವುದವರೆಲ್ಲ ಬೊಬ್ಬರಿ ಆಗುವುದಿಲ್ಲ, ಬೊಬ್ಬರಿ
ನೀನು
ಅಬ್ಬರದ ಬಬ್ಬರಿಯ.
ಒಬ್ಬನೇ.
ಅಬ್ಬರದ ಬೊಬ್ಬರಿಯ.
ಇವನನ್ನು ಪ್ರೀತಿಯಿಂದ ಅಮ್ಮ ಬಬ್ಬು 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 ಅಂತ ಕರೀತಾಳೆ.
ಇವನನ್ನ ಪ್ರೀತಿಯಿಂದ ಇವನ ಅಮ್ಮ ಬೊಬ್ಬು, ಇವ ಬೊಬ್ಬು, ಇವನು ಸ್ವಲ್ಪ ಹೊತ್ತು ಒಳಗೆ ದೊಬ್ಬು.
ಹಾ ಹಾ,
ನಿನ್ನನ್ನ ತಪ್ಪೆ.
ಬಾಯಿ ಬರ್ಸ್ಕೊಳ, ಬಾಯಿ ಬರ್ಸ್ಕೊಳ.
ಏನ ಏನ ಏನ?
ಸುಳ್ಳಲ್ಲ.
ಏ,
ಏಯ್,
ಅಲ್ಲ, ಒಮ್ಮೆ ನಮ್ಮೆಲ್ಲ ಭಾವನೆ ಬದಲಾಗಿ ಹೋಯ್ತು.
ಯಾರಿವಳು ಯಾರಿವಳು?
ಕೇಳು, ಅವಳಲ್ಲೇ ಕೇಳು. ಹಾ,
ನಿನ್ನಂತವನಿರ್ಬೇಕು
ಇರ್ಲಿ.
ಹೌದಾ?
ಅಲ್ವಾ? ಏಯ್, ನನ್ನ ಪರಿಚಯ ಕೇಳ್ತಿದ್ಯಾ? ಅಮ್ಮನ ಹಾಡಿ ಚಿಕ್ಕು ಅಂದ್ರೆ ನಾನೇ.
ಯಾವ ಚಿಕ್ಕು?
ದೊಡ್ಡ ಕಾಲ್ ಚಿಕ್ಕು,
ಅಮ್ಮನ ಹಾಡಿ ದೊಡ್ಡಿ ಕಾಲು ಚಿಕ್ಕು,
ಆಟಿಕಲ್ ಚಿಕ್ಕು.
ಆಟದ ಚಿಕ್ಕು ನೀನು.
ಕಾಲು ಮಾರಾಯ.
ದೊಡ್ಡ ಕಾಲ್ ಚಿಕ್ಕು ಅಮ್ಮನಾಡಿಯ.
ಏ, ನಾನು ಕೇಳಿದ್ದೇನೆ, ಕುഞ്ഞಾಡಿಯಲ್ಲಿ ಒಬ್ಳು ಚಿಕ್ಕು,
ಏನು?
ಹಾ
ಹಾಲಾಡಿಯಲ್ಲಿ ಒಬ್ಳು ಚಿಕ್ಕು,
ಹಾ,
ಹಾ,
ಮತ್ತೆ ಎಲ್ಲೆಲ್ಲ ಉಂಟಾ?
ಇಲ್ಲೇ ಕಣ್ಣೂರಲ್ಲಿ ಬೆಳೆದಿದ್ದಾಳೆ ಬಾಲ್ ಚಿಕ್ಕು,
ಬಾಲ್ ಚಿಕ್ಕು,
ಬಲಿ ಚಿಕ್ಕು,
ಬೈಲ್ ಚಿಕ್ಕು,
ಮರಳು ಚಿಕ್ಕು,
ಗೋಪಾಲ ಚಿಕ್ಕು,
ಮರಳು ಚಿಕ್ಕು ಎಲ್ಲ ಇದ್ದಾರೆ.
ಬಯಲು ಚಿಕ್ಕು.
ನೀ ಯಾವ ಚಿಕ್ಕು
ಅಮ್ಮನ ಹಾಡಿ ದೊಟ್ಟಿ ಕಾಲು ಚಿಕ್ಕು.
ಬರ್ತೀಯಾ ಹಾಡಿಗೆ?
ಎಲ್ಲಿಗೆ? ಧೈರ್ಯ ಉಂಟಾ?
ಹೌದು ಅಲ್ವೇ?
ಏ.
ಹಾ,
ನಾವೀಗ ಕೂಕನಾಡು ಎನ್ನುವುದನ್ನೆಲ್ಲ ಮರ ಕೊಡದೆಲ್ಲ ಸ್ವಚ್ಛ ಮಾಡಿ ಆಯ್ತು.
ಹೌದಾ?
ಇನ್ನು ಹಣೆ ಮರ ಕಡಿಯುವುದೇ.
ಇನ್ನು ಅಮ್ಮನ ಹಾಡಿ ಒಂದು ಸ್ವಚ್ಛ ಮಾಡಿದ್ರೆ ಮರ ಕಡಿಯುವುದಕ್ಕೆ ನೀ ಬರ್ತೀಯ ಹಾಡಿಗೆ?
ಹಾ, ಮರ ಕಡಿಸ್ತೇನೆ ಪಾಪಿ ಮಗನೇ ನಿನಗೆ.
ಅದರ ಸಾಧ್ಯ ಎಲ್ಲ ದೈವಗಳು.
ಏ, ಯಾರು ಮಲ್ಲರು?
ಯಾರು ಹೇಳ್ತೇವೆ.
ಹಾ
ಮಲ್ಲರಿಗೆ ಮಲ್ಲ, ಜಗಮಲ್ಲ.
ಹಾ,
ಹಾ, ಈಗ ಸಾಯಬಲ್ಲ,
ಹೌದಲ್ಲ, ಒಳ್ಳೆ ಪ್ರಾಸ ಪುಣ್ಯಾತ್ಮ.
ತ್ರಾಸನ್ನು ತ್ರಾಸೇ ಇಲ್ಲ.
ಹೌದಲ್ಲ?
ಹಾ, ಯಾರು ನೋಡೋಣ.
ಹೋಗ್ತೀರಾ ಇಲ್ಲ?
ಹೋಗುವುದಕ್ಕಾಗುವುದಲ್ಲ, ತಡಿತೇವೆ.